ದೇಶದಾದ್ಯಂತ ಚುನಾವಣಾ ಬಿಸಿ ದಿನದಿಂದ ದಿನಕ್ಕೆ ಕಾವೇರುತ್ತಲೇ ಬರುತ್ತಿದ್ದು, ಎಲ್ಲೆಲ್ಲೂ ಎಲೆಕ್ಷನ್ದೇ ಸುದ್ದಿ. ಆದರೆ ಈ ಎಲೆಕ್ಷನ್ನ ಸೆಂಟರ್ ಆಫ್ ಅಟ್ರಾಕ್ಷನ್ ಮಂಡ್ಯ ಚುನಾವಣೆ ಅಂದ್ರೆ ತಪ್ಪಾಗ್ಲಾರ್ದು. ಮಂಡ್ಯ ಚುನಾವಣಾ ಕ್ಷೇತ್ರ ಅಭ್ಯರ್ಥಿಗಳಿಂದ ದಿನದಿಂದ ದಿನಕ್ಕೆ ಹೊಸ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ನಿಖಿಲ್ ಕುಮಾರಸ್ವಾಮಿಗೆ ರಾಜಕೀಯ ಕ್ಷೇತ್ರದ ನಂಟಿದ್ರೆ, Sumalatha Ambareesh ಅವರಿಗೆ ಅಂಬರೀಷ್ ಎಂಬ ಹೆಸರಿನ ಅಭಯಹಸ್ತವಿದೆ. ಜೊತೆಗೆ ಕನ್ನಡ ಚಿತ್ರರಂಗದ ಸಾಥಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಮಂಡ್ಯದ ಜನತೆ Sumalatha Ambareesh ಅವರ ಬೆಂಬಲಕ್ಕೆ ನಿಂತಿದೆ. ಅಂಬರೀಶ್ ರವರ ನಿಧನದ ನಂತರ ಪಕ್ಷೇತರ ಅಭ್ಯರ್ಥಿಯಾಗಿ ಸುಮಲತಾರವರು ಮಂಡ್ಯ ಜಿಲ್ಲೆಯಿಂದ ಎಲೆಕ್ಷನ್ಗೆ ನಿಂತ್ಕೊಳ್ತಾರೆ. ಅವರ ಸಪೋರ್ಟಿಗೆ ಸ್ವತಃ darshan ಹಾಗೂ yash ಕಣಕ್ಕಿಳಿದಿದ್ದೇ ತಡ ವಾಗ್ದಾಳಿಗಳು, ಟೀಕೆಗಳು, ಏಟಿಗೆ ತಿರುಗೇಟು ಶುರುವಾಗಿಯೇ ಬಿಡುತ್ತೆ. ಕುಮಾರಸ್ವಾಮಿಯವರ ಹೇಳಿಕೆಗೆ yash, yash ಹೇಳಿಕೆಗೆ nikhil kumaraswamy, nikhil kumaraswamy ಹೇಳಿಕೆಗೆ yash, yash ಹೇಳಿಕೆಗೆ nikhil kumaraswamy, ಹೀಗೆ ಮಾತಿನ ಚಕಮಕಿ, ಮಾತಿನ ಸಮರ ನಡೆದೇ ಹೋಗುತ್ತೆ. ಅದರ ಕಂಪ್ಲೀಟ್ ಡೀಟೇಲ್ಸ್ ಈಗ ನಿಮ್ಮ ಮುಂದೆ. ಈ ಮಾತಿನ ಚಕಮಕಿಯ ನಡುವೆಯೂ ಕೂಡ ಸುಮಲತಾರವರ ಪರ ಪ್ರಚಾರ ಭರದಿಂದಲೇ ಸಾಗುತ್ತಿದೆ. ಇಂತಹ ಸಂದರ್ಭದಲ್ಲಿ ಮಾಧ್ಯಮದವರು ಯಶ್ರ ಬಳಿ ಒಟ್ಟು ನಾಲ್ಕು ಅಭ್ಯರ್ಥಿಗಳು ಸುಮಲತಾ ಹೆಸರಿನ ಅಭ್ಯರ್ಥಿಗಳಾಗಿದ್ದಾರೆ, ಜನರಿಗೆ ಕನ್ಫ್ಯೂಷನ್ ಆಗಲ್ವಾ ಅಂತ ಕೇಳಿದಕ್ಕೆ ಮಾತನಾಡಿದ yash ಅವರು, ಅಂಬರೀಷ್ ಅಣ್ಣನಿಗೆ ಇರುವುದು ಒಬ್ಬರೇ ಹೆಂಡತಿ ಬಿಡಿ, ಜನರಿಗೆ ಅದು ಗೊತ್ತಿದೆ ಎಂದು ಕ್ಲವರ್ ಆಗಿ ಉತ್ತರಿಸಿದರು.
ನಾನ್ ಈಗ ಒಂದು ಜನ ದಡ್ರು, ನೀವು ದಡ್ರು ಅಂತ ನೀವು ಜನ ಕೇಳಕ್ ಕೊಟ್ರೆ ಜನ ತುಂಬಾ ಸ್ಟ್ರಾಂಗ್ ಆಗಿ ಉತ್ತರ ಕೊಡ್ತಾರೆ. ಆ ತರ ಈಗ ಮುಗ್ಧತೆನ ನೀವು ದಡ್ತನ ಅನ್ನೋ ತರ ದುರುಪಯೋಗ ಪಡಿಸ್ಕೋಬಾರ್ದು ಅಥವಾ ಮಿಸ್ಟೇಕ್ ಮಾಡ್ಕೋಬಾರ್ದು. ಮುಗ್ಧತೆ ಬೇರೆ, ದಡ್ತನ ಬೇರೆ. ಇಲ್ಲಿ ದಡ್ರು ಯಾರು ಇಲ್ಲಮ್ಮ, ಮುಗ್ಧರಿದ್ದಾರೆ. ಎಲ್ಲರೂ ಮುಗ್ಧರು ಅಂದ ತಕ್ಷಣ ಅದು ಒಳ್ಳೆತನ, ಅದು ಚಾಯ್ಸ್ ಬೈ ಚಾಯ್ಸ್, ಅದು ಮುಗ್ಧತೆ. ಬೇರೆ ದುರಾಸೆ ಇಲ್ದಂಗೆ ಇದು ಮಾಡ್ದಂಗೆ ಖುಷಿಯಿಂದ ಎಲ್ರಿಗೂ ಪ್ರೀತಿ ಅಂತಾರೆ. ಅಂಬರೀಷ್ ಅಣ್ಣನ ಹೆಂಡತಿ ಯಾರು ಅಂತ ಮಂಡ್ಯ ಜನ ಗೊತ್ತಿಲ್ಲ ಅಂದ್ರೆ ನೋಡಿ, ಅದೇನ್ ಹೇಳಕ್, ಅಂಬರೀಷ್ ಅಣ್ಣಂಗೆ ಒಂದೇ ಹೆಂಡತಿ ಅಮ್ಮ ಇದ್ದಿದ್ದು. ಸೊ ಅವರು ಎಲ್ಲ ಇಡೀ ಕರ್ನಾಟಕಕ್ಕೆ ಆ ತರದ್ ಯಾವ್ದೇ ಕನ್ಫ್ಯೂಷನ್ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ, ಏನ್ ತಲೆ ಕೆಡಿಸ್ಕೊಬಾರ್ದು.
ಅಗೇನ್ ಒಂದು ಕನ್ಫ್ಯೂಷನ್ ಮಾಡೋದು, ಮತ್ತೆ ಅವ್ರದೇ ತರದ ಕನ್ನಡಕ, ಅವ್ರದೇ ತರದ ಟೀಕೆ ಹಾಕೊಂಡಿರೋ ಒಂದು ಫೋಟೋ ಟಿವಿ
ನಾನ್ ಈಗ ಒಂದು ಜನ ದಡ್ರು, ನೀವು ದಡ್ರು ಅಂತ ನೀವು ಜನ ಕೇಳಕ್ ಕೊಟ್ರೆ ಜನ ತುಂಬಾ ಸ್ಟ್ರಾಂಗ್ ಆಗಿ ಉತ್ತರ ಕೊಡ್ತಾರೆ. ಆ ತರ ಈಗ ಮುಗ್ಧತೆನ ನೀವು ದಡ್ತನ ಅನ್ನೋ ತರ ದುರುಪಯೋಗ ಪಡಿಸ್ಕೋಬಾರ್ದು ಅಥವಾ ಮಿಸ್ಟೇಕ್ ಮಾಡ್ಕೋಬಾರ್ದು. ಮುಗ್ಧತೆ ಬೇರೆ, ದಡ್ತನ ಬೇರೆ. ಇಲ್ಲಿ ದಡ್ರು ಯಾರು ಇಲ್ಲಮ್ಮ, ಮುಗ್ಧರಿದ್ದಾರೆ. ಎಲ್ಲರೂ ಮುಗ್ಧರು ಅಂದ ತಕ್ಷಣ ಅದು ಒಳ್ಳೆತನ, ಅದು ಚಾಯ್ಸ್ ಬೈ ಚಾಯ್ಸ್, ಅದು ಮುಗ್ಧತೆ. ಬೇರೆ ದುರಾಸೆ ಇಲ್ದಂಗೆ ಇದು ಮಾಡ್ದಂಗೆ ಖುಷಿಯಿಂದ ಎಲ್ರಿಗೂ ಪ್ರೀತಿ ಅಂತಾರೆ. ಅಂಬರೀಷ್ ಅಣ್ಣನ ಹೆಂಡತಿ ಯಾರು ಅಂತ ಮಂಡ್ಯ ಜನ ಗೊತ್ತಿಲ್ಲ ಅಂದ್ರೆ ನೋಡಿ, ಅದು ಏನು ಹೇಳಕ್ಕೆ, ಅಂಬರೀಷ್ ಒಂದೇ ಹೆಂಡತಿ ಅಮ್ಮ ಇದ್ದಿದ್ದು. ಸೊ ಅವರು ಎಲ್ಲ ಇಡೀ ಕರ್ನಾಟಕಕ್ಕೆ ಆ ಥರದ್ದು ಯಾವುದೇ ಕನ್ಫ್ಯೂಷನ್ ಇಲ್ಲ, ತುಂಬಾ ಚೆನ್ನಾಗಿದೆ.
ಈ ಪ್ರಶ್ನೋತ್ತರದ ಸಮಯದಲ್ಲಿ ಎಲ್ಲೋ ಇದ್ದ ರಾಧಿಕಾ ಕುಮಾರಸ್ವಾಮಿ ಮಂಡ್ಯ ಚುನಾವಣಾ ಕ್ಷೇತ್ರಕ್ಕೆ ಬಂದು ಇಂಕಿ ಹೋದಂತೆ ಭಾಸವಾಯಿತು ಅನ್ನೋದು ಎಷ್ಟೋ ಜನರ ಪ್ರಶ್ನೆ. ಅದೇನೇ ಇರಲಿ, ಎಲೆಕ್ಷನ್ ಅಂದ್ರೆ ಹೊಲಸು, ಕೆಸರೆರಚಾಟ, ಚೀಪ್ ಗಿಮಿಕ್ಸ್ಗಳ ಆಧಾರ ಅಂತ ಭಾಸವಾಗೋದು ಇದೇ ಕಾರಣಕ್ಕೆ ಅನ್ಸುತ್ತೆ. ಇಲ್ಲಿ ಇವರ ಕೆಲಸಗಳು ಮಾತಾಡಲ್ಲ, ಬದಲಾಗಿ ಇವರ ಬಾಯಿಗಳು ಮಾತ್ರ ಮಾತಾಡತ್ತೆ. ಇರ್ಲಾಗದೆ ಇರುವೆ ಬಿಡ್ಕೊಳ್ಳೋದು ಅಂದ್ರೆ ಇದೇ ನೋಡಿ. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Siri TV, ಇದು ನಿಮ್ಮ TV.
TV
Siri ನಮ್ಮ Siri mobile TV.
Siri mobile T V.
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 Siri mobile T V. Siri mobile T V.
Siri mobile T V.
Siri mobile T V.
Siri T V.
Siri mobile T V.
Siri live channel.
Siri T V.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Siri TV. Subscribe ಮಾಡಿ, ಲೈಕ್ ಮಾಡಿ, ನೋಡ್ಕೊಂಡು ಮಜಾ ಮಾಡಿ.